ಕಂಟಿಗಲ್ಲಿಯಲ್ಲಿ ಸರ್ವಧರ್ಮದವರಿಗೆ ಅನ್ನಪ್ರಸಾದ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಕಂಟಿಗಲ್ಲಿಯ ಮಸೀದಿಯ ಎದುರು ಮೊಹರಂ ಹಬ್ಬದ ಪ್ರಯುಕ್ತ ಸರ್ವಧರ್ಮದವರಿಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಕಂಟಿಗಲ್ಲಿ ಮುಖಂಡರು ಆಯೋಜಿಸಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಸಿಪಿ ಪ್ರಶಾಂತ್ ಸಿದ್ದನಗೌಡರವರು ಮಾತನಾಡಿ, ಜಾತಿ ಭೇದ ಇಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಇರಿ. ಮುಂಬರುವ ದಿನಗಳಲ್ಲಿ ಮನೆ ಮನೆಗೆ ಪೊಲೀಸ್ ಭೇಟಿ ನೀಡುವ ಕಾರ್ಯಕ್ರಮವನ್ನು ಸರ್ಕಾರ ರೂಪಿಸಿದೆ ಎಂದರು.
ಆದರೂ ಕೂಡ ನೀವೆಲ್ಲರೂ ಸೌಹಾರ್ದಯುತವಾಗಿ ಇದ್ದೀರಿ. ಈ ಓಣಿಗಳಲ್ಲಿ ನಾವು ಬಂದು ನೋಡಿದಾಗ ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಹಬ್ಬಗಳನ್ನು ಚೆನ್ನಾಗಿ ಮಾಡ್ತೀರಿ. ನಮಗೆ ಅದೊಂದು ಭಯ ಇಲ್ಲ, ಯಾಕಂದರೆ ನಾವು ಏನೇ ಆದರೂ ಕೂಡ ನೀವು ನಮ್ಮ ಜೊತೆ ಸಹಕಾರ ಕೊಡ್ತೀರಿ. ಎಲ್ಲ ಜನಗಳು ಏನೇ ಪೊಲೀಸರ ಕಷ್ಟ ಸುಖಗಳನ್ನು ನೀವು ಕೇಳ್ತೀರಿ, ನಾವು ನಿಮ್ಮದು ಕೇಳ್ತೀವಿ. ಅದು ಸಾಮಾನ್ಯವಾಗಿ ಅದು ಇದ್ದಾಗೇ ಮಾತ್ರ ಒಂದು ಊರು ಶಾಂತವಾಗಿ ಇರೋಕ್ಕೆ ಸಾಧ್ಯ. ಆ ಕಾರಣಕ್ಕೆ ಈ ದಿವಸ ನೀವು ಇಲ್ಲೆಲ್ಲ ಈ ಮೊಹರಂ ಹಬ್ಬದ ಪ್ರಯುಕ್ತ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ರಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಹಬ್ಬಗಳಲ್ಲಿ ಬೇರೆ ಬೇರೆ ಬಾಂಧವರು ಕೂಡ ಇರ್ತಾರೆ. ಅವಾಗೂ ಕೂಡ ಎಲ್ಲರೂ ಸಾವ ಸೌಹಾರ್ದಯುತವಾಗಿ ಎಲ್ಲ ಹಬ್ಬಗಳನ್ನ, ಗಣೇಶನ ಹಬ್ಬ ಬರ್ತದೆ, ನೆಕ್ಸ್ಟ್ ನಿಮ್ದು ಈದ್ ಮಿಲಾದ್ ಬರ್ತದೆ, ಆ ಹಬ್ಬಗಳಲ್ಲೂ ಕೂಡ ಎಲ್ಲವೂ ಜೋರಾಗಿ ಮಾಡ್ತೀರಿ. ಎಲ್ಲವೂ ಇನ್ ಟೈಮಲ್ಲಿ ಮಾಡೋದ್ರಿಂದ ಎಲ್ಲರಿಗೂ ಎಲ್ಲ ಹಬ್ಬಗಳು ನೋಡಲು ಸಿಗ್ತದೆ, ಮಾಡಲು ಸಿಗ್ತದೆ. ಆದರೆ ಮನೆ ಮನೆಗೆ ಪೊಲೀಸ್ ಅಂತ ನಿಮ್ಮ ಮನೆಗೆ ನಾವು ಪ್ರತಿ ದಿವಸ ಎಲ್ಲ ಬೀಟ್ಗಳಲ್ಲಿ ನಿಮ್ಮ ಪೊಲೀಸರನ್ನ ಕಳಿಸ್ತೀವಿ. ನಾವು ಒಂದು ಐವತ್ತು ಜನರ ಮನೆಗಳ ಬೀಟ್ ಮಾಡ್ತೀವಿ, ಅದರಲ್ಲಿ ಒಬ್ಬರು ಹಿರಿಯರನ್ನ ಮಾಡ್ತೀವಿ. ಪ್ರತಿ ಶ ಎರಡನೇ ಶನಿವಾರ ಮೀಟಿಂಗ್ ಮಾಡ್ತೀವಿ. ಪೊಲೀಸಿಗೆ ಸಂಬಂಧ ಪಡ್ಬೋದು ಅಥವಾ ಪಡದೇ ಇರ್ಬೋದು, ಬೇರೆ ಬೇರೆ ಕಾರಣ ಇದ್ರೂ ಕೂಡ ನಾವು ಅದನ್ನು ಪರಿಹಾರ ಕಂಡುಕೊಳ್ಳೋಕೆ ಪ್ರಯತ್ನ ಪಡ್ತೀವಿ. ಇನ್ನು ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ, ಒಂದು ಸೈಡಿಂದ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಮನೆಗೂ ಪೊಲೀಸರು ಬರ್ತಾರೆ. ಪೊಲೀಸರು ಯಾಕೆ ಬಂದಾರೆ ಅಂತ ಗಾಬರಿ ಆಗೋದು ಬೇಡ. ಸರ್ಕಾರದ ಒಂದು ಕಾರ್ಯಕ್ರಮ ಇದೆ. ಆ ಕಾರಣಕ್ಕೆ ಯಾರೇ ಇರಲಿ, ಹೆಣ್ಮಕ್ಳು ಇದ್ದಾಗ ನಿಮ್ಮ ಹೆಣ್ಮಕ್ಳು ಪೊಲೀಸರು ಬರ್ತಾರೆ, ಗಂಡ್ಮಕ್ಳು ಇದ್ರೆ ಗಂಡ್ಮಕ್ಳು ಪೊಲೀಸರು ಬರ್ತಾರೆ. ಆ ಟೈಮಲ್ಲಿ ಈಗ ಇದ್ದ ಹಿರಿಯರು ಕೂಡ ನಮ್ಮ ಪೊಲೀಸರಿಗೆ ಸಹಕಾರ ಮಾಡಿದ್ರೆ ನಮ್ಮನ್ನು ಕರೆಸಿ ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಕಂಟಿ ಓಣಿಯ ಹಿರಿಯರು ಹಾಗೂ ಹಿರಿಯರಿಗೆಲ್ಲ ನಮಸ್ಕರಿಸುತ್ತಾ ನನ್ನ ಮಾತು ಮುಗಿಸ್ತೀನಿ.
ಸಿಪಿಐ ದಯಾನಂದ್ ರವರು ಮಾತನಾಡಿ, ಮೊಹರಂ ಹಬ್ಬದಂದು ನಮ್ಮ ಪೊಲೀಸ್ ಇಲಾಖೆಯ ಜೊತೆಗೆ ನೀವು ಸಹಕಾರ ನೀಡಿದ್ದರಿಂದ ಮೊಹರಂ ಹಬ್ಬ ಶಾಂತಿ ಸೌಹಾರ್ದತೆಯಿಂದ ನಡೆದಿದೆ. ಮುಂಬರುವ ದಿನಗಳಲ್ಲಿಯೂ ಸಹ ಎಲ್ಲ ಜಾತಿ ಧರ್ಮದವರು ಸಹಕಾರ ನೀಡಬೇಕು ಎಂದರು.
ಹಾಗೂ ಕಂಟಿಗಲ್ಲಿಯ ಎಲ್ಲ ಹಿರಿಯರೇ ಹಾಗೂ ಸಾರ್ವಜನಿಕರೇ, ಇವತ್ತಿನ ದಿನ ಇದೇನು ಮೊಹರಂ ಹಬ್ಬದ ನಂತರ ಏನು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀರಿ. ಮೊಹರಂ ಹಬ್ಬ ಶಾಂತ ರೀತಿ ಆಗೋದಕ್ಕೆ ತಾವೆಲ್ಲ ತುಂಬಾ ನಮ್ಮ ಪೊಲೀಸ್ ಇಲಾಖೆಗೆ ಸಹಕಾರ ಮಾಡಿದಿರಿ. ಸೊ ಹಿಂಗಾಗಿ ಯಾವುದೇ ಘಟನೆ ಆಗದಂಗೆಲ್ಲ ಶಾಂತ ರೀತಿ ಆಗಿದೆ.
ಯಾಕಂದ್ರೆ ನಂಗೆ ಗೊತ್ತು, ಸುಮಾರು ಜನ ಹಿರಿಯರು ನಮ್ಮ ಜೊತೆ ರೆಗ್ಯುಲರ್ ಕಾಂಟ್ಯಾಕ್ಟ್ ಇರ್ತಾರೆ. ಯಾವುದೇ ಥರ ಆಗೋದಿಲ್ಲ ಅಂತ ಗೊತ್ತು, ಯಾಕಂದ್ರೆ ಹಿರಿಯರೆಲ್ಲ ಜವಾಬ್ದಾರಿ ತಗೋತಾರೆ, ಎಲ್ಲರೂ ಅಷ್ಟೇ ಸಹಕಾರ ಕೂಡ ಮಾಡ್ತಾರೆ. ಇದೇ ರೀತಿ ಈಗ ಮುಂದೆ ಬರೋದು ಈದ್ ಮಿಲಾದ್ ಬರ್ಬೋದು ಅನ್ಕೋತೀನಿ. ನೆಕ್ಸ್ಟ್ ಈದ್ ಮಿಲಾದ್, ಈದ್ ಮಿಲಾದ್ ಗಣೇಶ ಎರಡು ಒಟ್ಟಿಗೆ ಬರ್ತಾವೆ. ಅವಾಗ ಕೂಡ ನಿಮ್ಮ ಜೊತೆ ಎಲ್ಲ ಮತ್ತೆ ಬಂದು ನಾವು ಮೀಟಿಂಗ್ ಎಲ್ಲ ಮಾಡ್ತೀವಿ. ಇದೇ ಥರ ಎಲ್ಲ ಎಲ್ಲ ಸಮಾಜದವರು, ಹಿಂದೂಗಳಾಗಿರ್ಲಿ ಮುಸ್ಲಿಮ್ಗಳಾಗಿರ್ಲಿ, ಎಲ್ಲ ಒಂದು ಸೌಹಾರ್ದತೆ ಒಂದು ಸಮಾಜದಲ್ಲಿ ಶಾಂತ ರೀತಿಯಿಂದ ಬದುಕಕ್ಕೆ ನೀವೆಲ್ಲ ಸಹಕಾರ ನೀಡಬೇಕು. ನಾವು ಸದಾ ನಿಮ್ಮ ಜೊತೆ ಇರ್ತೀವಿ. ನೀವೇನೇ ಕಷ್ಟ ಸುಖ ಇದ್ರೆ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ನಿಮ್ಮ ಸಹಾಯಕ್ಕೆ ನಾವು ಯಾವಾಗಲೂ ಸಂಪೂರ್ಣವಾಗಿ ಜೊತೆಗಿರ್ತೇವೆ ಅಂತ ಹೇಳಿ ಎಲ್ಲರಿಗೂ ಇನ್ನೊಂದ್ಸರಿ ಹಬ್ಬದ ಶುಭಾಶಯ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ವೇದಿಕೆ ಮೇಲೆ ಪೊಲೀಸರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಹನೀಫ್ ಮಾರಡ್ಗಿ, ಮಕ್ತುಮ್ ಸಾಬ್ ಗುಲಂದಾಸ್, ನಜೀರ್ ಚೌಧರಿ, ಮೆಹಬೂಬ್ ಎಕ್ಕುಂಡಿ, ಜಮೀರ್ ಅಹಮದ್ ಗುಲಂದಾಸ್, ಇಸ್ಮಾಯಿಲ್ ಗೋಲಂದಾಸ್, ಸಂಶುದ್ದೀನ್ ಚೌಧರಿ, ಹಾಫಿಜಿ ಮತ್ತು ಕಾರಿ ಸೈಯದ್ ಉಲ್ ರೆಹಮಾನ್, ಯುವಕರಾದ ಇರ್ಫಾನ್ ನವಲೂರ್, ನಿಯಾಜ್ ಅಹಮದ್ ಹಾವೇರಿ, ನಿಶಾನ್ ಅನ್ನಿಗೇರಿ, ನಾಶೀರ್ ಬಂಕಾಪುರ್, ರಫೀಕ್ ಎಕ್ಕುಂಡಿ ಇದ್ದರು. ಕಂಟಿಗಲಿಯ ಎಲ್ಲ ಹಿರಿಯರು, ಯುವಕರು, ಮಹಿಳೆಯರು, ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಆಮೇಲೆ ಮೊನ್ನೆ ಒಂದು ಜೋಪಡ ಜೋಪಡಿಯಲ್ಲಿ ಒಂದು ಕೊಲೆ ಆಯಿತು. ಎಲ್ಲೋ ಏನೋ ಗಲಾಟೆ ಆದರೂ ಪದೇ ಪದೇ ತಮ್ಮ ಇಲಾಖೆಯಿಂದ ಪೊಲೀಸ್ ವರದಿಯಲ್ಲಿ ಕಂಟಿ ಓಣಿ ಅಂತ ಬರ್ತಾ ಇದೆ. ಹಾಗಾಗಿ ಕಂಟಿ ಓಣಿ ಬರೋದ್ರಿಂದ ಸಾರ್ವಜನಿಕರಲ್ಲಿ ಒಂದು ಭಯದ ವಾತಾವರಣ ಹುಡ್ತಾ ಇದೆ. ಹಾಗಾಗಿ ತಮ್ಮಲ್ಲಿ ನಮ್ದು ಯಾವಾಗಲೂ ಕಂಟಿ ಓಣಿ ಜಮಾತು ಹಾಗೂ ಕಂಟಿ ಓಣಿಯ ಸಾರ್ವಜನಿಕರು ಯಾವಾಗಲೂ ಪೊಲೀಸ್ ಇಲಾಖೆ ಜೊತೆ ಇದೆ. ಗೌರಿ ಗಣೇಶ ಹಬ್ಬ ಇರಲಿ, ಈದ್ ಮಿಲಾದ್ ಇರಲಿ, ನಾವು ಯಾವಾಗಲೂ ನೆಮ್ಮದಿಯಿಂದ ಸುಖ ಶಾಂತಿಯಿಂದ ಯಾವಾಗಲೂ ನಾವು ಸಾರ್ವಜನಿಕರಿದ್ದೆ. ಮೊನ್ನೆ ಒಂದು ದಾರ ಬಾಗಲ್ಪುರ ಒಂದು ಸಣ್ಣ ಸಮಸ್ಯೆ ಆದಾಗ ನಮ್ಮ ಪಿ ಐ ಸಾಹೇಬರು, ನಾವೆಲ್ಲ ಎಲ್ಲ ಜಮಾತಿನವರು ಮತ್ತು ನಮ್ಮ ಹಿಂದೂ ಬಾಂಧವರು ಎಲ್ಲರೂ ಸೇರಿ ಒಂದು ಶಾಂತ ರೀತಿಯಿಂದ ಬಗೆಹರಿಸಕ್ಕೆ ಪ್ರಯತ್ನ ಪಟ್ಟು ಅದು ಬಗೆಹರಿದಿದೆ ಅಂತ ನಮಗೂ ಎಲ್ಲ ಮನವರಿಕೆ ಆಗಿದೆ. ಹಾಗಾಗಿ ಕಂಟಿಗಲ್ಲಿ ಯಾವಾಗಲೂ ಸಾರ್ವಜನಿಕರು ಪೊಲೀಸ್ ಇಲಾಖೆ ಜೊತೆಗಿದೆ. ಆಮೇಲೆ ಯಾರು ಅಂತ ಗುನ್ನೆ ಮಾಡುವಂತವ್ರು ಅಥವಾ ಗುನ್ನ ಭಾವನೆ ಇದ್ದವರು ಯಾರಿಲ್ಲ, ಎಲ್ಲ ಶಾಂತಿ ಪ್ರಿಯರು, ಯಾವಾಗಲೂ ಪೊಲೀಸ್ ಇಲಾಖೆಯಿಂದ ಸಹಕಾರ ಸಮಾನತೆಯಿಂದ ಇರತಕ್ಕದ್ದು. ಹಾಗಾಗಿ ತಮ್ಮ ಇಲಾಖೆಯಿಂದ ಪೊಲೀಸ್ ವರದಿ ಏನು ಹೋಗ್ತಾ ಇದೆ, ಕಂಟಿ ಓಣಿ ಅಂತ ಹೋಗುವಾಗ ಸ್ವಲ್ಪ ತಾವು ಮನವರಿಕೆ ಮಾಡಿಕೊಂಡು ಹೇಳ್ಬೇಕು. ಹಾ ಸರ್, ಆಯ್ತಾ ಸರ್? ನಿಮ್ದು ಸರ್ ಬೇರೆ ಬರ್ತಾರೆ ಕಂಟಿ ಓಣಿ. ಅದೇನಾಗ್ತಾ ಇದೆ ಸರ್, ಅಲ್ಲಿ ಕಂಟಿ ಓಣಿ ಅಂದ್ರೆ ಎಲ್ಲರೂ ನಮಗೆ ಈಗ ನಾವು ಸಾರ್ವಜನಿಕ ಜಗತ್ತಾಗಿರೋರು ಏನ್ರಿ ನಿಮ್ಮ ಏರಿಯಾದಾಗ ಕುಂಟೆ ಹರಿದಿಲ್ಲ ನಮ್ ಕೇಳ್ತಾರೆ.